ಎಲ್ಲ ನನ್ನ ಪ್ರೀತಿಯ ದೃಶ್ಯಕಲಾ ಆಸಕ್ತರಿಗೆ ನಮಸ್ಕಾರಗಳು. ನಾನು ಸದಾನಂದ ಸ್ವಾಮಿ. ನಾನು ಎರಡು ಕೈಗಳನ್ನು ಜೋಡಿಸಿ ನಮಸ್ಕರಿಸಿದ್ದು ಒಂದು ಅಭಿನಯ ಭಾಷೆ. ರಾಗಬದ್ಧವಾಗಿ ತಾಳಬದ್ಧವಾಗಿ ಶ್ರುತಿ ಕೂಡಿಸಿ ಆಡುವುದು ಸಂಗೀತಗಾರನ ಅಭಿವ್ಯಕ್ತ ಭಾಷೆ. ಒಂದು ಪಾತ್ರಕ್ಕೆ ಭಾವನೆಯನ್ನು ತುಂಬಿ ಅಭಿನಯಿಸುವುದು ನಟನ ಭಾಷೆ. ನೃತ್ಯಗಾರನಿಗೆ ನೃತ್ಯವೇ ಅಭಿನಯ ಭಾಷೆ. ಸಾಹಿತಿಗೆ ಸಾಹಿತ್ಯವೇ ಅಭಿವ್ಯಕ್ತ ಭಾಷೆ. ಸಂಗೀತಗಾರನಿಗೆ ನೃತ್ಯ ಮಾಡು ಎಂದರೆ ಸಾಧ್ಯವಾಗುವುದಿಲ್ಲ. ಕಾರಣ ಸಂಗೀತಗಾರನಿಗೆ ಹಾಡುವುದರಲ್ಲಿ ಇರುವ ಜ್ಞಾನ ನೃತ್ಯ ಮಾಡುವುದರಲ್ಲಿ ಇರುವುದಿಲ್ಲ. ಹಾಗಂತ ನಾವು ಎಲ್ಲವನ್ನೂ ಕಲಿಯಬಾರದು ಅಂತಲ್ಲ, ನಮಗೂ ಮತ್ತು ನಮ್ಮ ವೃತ್ತಿಗೂ ಅಷ್ಟು ಸಂಬಂಧ ಇರಬೇಕು. ನಾವೇನೇ ಮಾಡಿದರೂ ಎಲ್ಲವನ್ನ ನಮ್ಮ ವೃತ್ತಿಯ ಮುಖಾಂತರವೇ ಮಾಡಬೇಕು. ಅಷ್ಟು ನಮಗೂ ಮತ್ತು ನಮ್ಮ ವೃತ್ತಿಗೂ ಸಂಬಂಧ ಇರಬೇಕು. ಇಲ್ಲಿ ಒಬ್ಬರು ಕೆನಡಾದ ಫಿಲಮ್ ಮೇಕರ್ ನಾರ್ಮಲ್ ಮೆಕ್ಮಾ ಮೆಕ್ಲಾರನ್ ಅಂತ ಇವ್ರ ಹೆಸರು. ಇವ್ರನ್ನ ಒಂದು ಫಿಲಮ್ ಫೆಸ್ಟಿವಲ್ಗೆ ಉದ್ಘಾಟನೆ ಮಾಡೋಕ್ಕೆ ಇವ್ರನ್ನ ಆಹ್ವಾನ ಮಾಡ್ತಾರೆ. ಆಹ್ವಾನ ಮಾಡಬೇಕಾದ್ರೆ ಇವ್ರನ್ನ ಉದ್ಘಾಟನೆ ಭಾಷಣ ಮಾಡಿ, ನಮ್ಮ ಕಡೆ ಎಲ್ಲ ಆಶಯ ಭಾಷಣ, ಸ್ವಾಗತ ಭಾಷಣ ಅಂತಾರಲ್ಲ, ಹಾಗೆ ಇವ್ರನ್ನ ಒಂದು ಉದ್ಘಾಟನಾ ಭಾಷಣ ಮುಖಾಂತರ ನೀವು ಒಂದು ಫಿಲಮ್ ಫೆಸ್ಟಿವಲನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿದಾಗ ಇವರು ಇದನ್ನು ಒಪ್ಕೊಳ್ತಾರೆ. ಆದರೆ ಇವರು ಈ ಅಕ್ಷರ ಅಭ್ಯಾಸ ಮಾಡಿದವರು, ಈ ಕನ್ನಡದಲ್ಲಿ ಎಮ್ ಎ ಮಾಡಿದವರು, ಇಂಗ್ಲೀಷ್ನಲ್ಲಿ ಎಮ್ ಎ ಮಾಡಿದವರು, ಅಕ್ಷರ ಅಭ್ಯಾಸ ಯಾರು ಮಾಡಿರ್ತಾರೆ ಅವರು ಭಾಷಣ ಮಾಡೋದು ಸರಿ. ಆದರೆ ನಾನೊಬ್ಬ ಫಿಲಮ್ ಮೇಕರು, ನಾನು ಯಾಕೆ ಭಾಷಣ ಮಾಡಬೇಕು ಅಂತಂದಾಗ ಇವ್ರನ್ನ ಕಾನ್ಫರೆನ್ಸ್ ಕರೀತಾರೆ. ಆ ಕಾನ್ಫರೆನ್ಸಲ್ಲಿ ನಾರ್ಮಲ್ ಮೆಕ್ಲಾರನ್ ಹೇಳ್ತಾರೆ, ನಾನು ಉದ್ಘಾಟನೆ ಮಾಡ್ತೀನಿ, ಆದರೆ ಭಾಷಣ ಮಾಡಿ ಅಲ್ಲ, ನಾನೊಂದು ಶಾರ್ಟ್ ಫಿಲಮ್ ಮಾಡ್ತೀನಿ, ಆ ಫಿಲಮನ್ನು ತೋರಿಸಿ ಅದೇ ಉದ್ಘಾಟನೆ ಆಗುತ್ತೆ ಅಂತ ಹೇಳಿ ಹೇಳಿ ಮಾಡಿದಂಥ ಒಂದು ಶಾರ್ಟ್ ಫಿಲಮು ಅದನ್ನು ಈಗ ನೀವು ನೋಡಿ.
Mesdames et messieurs, ladies, ladies, ladies.
And gent, me, me, mesdames et messieurs, mesdames et messieurs, ladies, mesdames et messieurs, ladies and gent, uh, oh. Mesdames et messieurs, mesdames et messieurs, mesdames et messieurs, ladies and hmm.
Ladies and gentlemen. Uh, mesdames et messieurs. Ladies and gentlemen. Whoa!